ತಮ್ಗಳ ಸೊಕಾಸ್ತೀನ್ರಿ. ಇಲ್ಲ ನೋಡ್ರಿ ಇಲ್ಲಿ. ಬಾದಾಮಿ ಕಿಂಗ್ ಏನ್ ಕೊಡಿಸ್ತಿ ಪಟ್ನ?
ದೀಪಕ್ ಕೊಡ್ಸಾತನ.
ಒಣ ಸಗಣಿ.
ಅಣ್ಣ, ನಮ್ಮಣ್ಣ ಬಂದ ಇಲ್ಲಿ. ಅಣ್ಣ ಏನಾತ, ಬಾತ್ರೂಮ್ ಬಂದಿಲ್ಲ? ನಮ್ಮ ಅಣ್ಣನ ಕೆಲಸ ಸಿಕ್ತಂತ ಹೇಳತ್ತಾನ, ಹೌದಿಲ್ಲ? ಭಾಳ ಖುಷಿ ಆಗ್ಬಿಟ್ಟಾನ. ಹಲೋ ಎಲ್ರಿಗೂ ನಮಸ್ಕಾರ, ನಾನು Deepak CS. Welcome to my vlog. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಸೊ ನೀವು ನೋಡ್ರಿ, ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗ್. ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಇವತ್ತು ನಾನು ಹಂಗೆ ಹೊರಗೆ ಹೊಂಟಿದ್ದೆ. ಸೊ ಎಲ್ಲಂದ್ರೆ ಧಾರವಾಡಕ್ಕೆ ಹೊಂಟೀನಿ, ಹಂಗೆ ಒಬ್ರಿಗೆ ಮೀಟ್ ಆಗಕ್ಕೆ, ಅಂದ್ರೆ ಫ್ರೆಂಡ್. ಸೊ ಭಾಳ ದಿನ ಆತು ಅವನಿಗೆ ಮೀಟ್ ಆಗಿಲ್ಲ ಏನಿಲ್ಲ. ಸೊ ಹಂಗೆ ಮೀಟ್ ಆಗೋಣ, ಅವ್ನು ಕೂಡ ಸ್ವಲ್ಪ ವ್ಲಾಗ್ ಗೀಗ್ ಮಾಡೋಣ ಅಂತ ಹೇಳಿ ಹೊಂಟೀನಿ ಇವತ್ತು. ಸೊ ಓಕೆ, ನಾನಂತರೂ ಫೈನಲಿ ರೆಡಿ ಆಗೀನಿ. ಹಿಂಗೆ ರೆಡಿ ಆಗಿ ನೋಡ್ರಿ. ಸೊ ಸಿಂಪಲ್, ಆ್ಯಕ್ಚುಲಿ ಮಾಡಾಗೈತಿ, ಅದು ಮಳೆ ಬಂದ್ರೆ ಬರ್ಬೋದು. ಸೊ ಅದಕ್ಕಿಂತ ಮೊದ್ಲು ಹೋಗಿ ಬಂದುಬಿಡೋಣಂತೆ. ಸೊ ಏನಿಲ್ಲ, ಬೈಕ್ ಅಂತೂ ಇಲ್ಲೇ ಬಿಟ್ಟು ಹೊಂಟೀನಿ, ಬಸ್ಸಿಗೆ ಹೊಂಟೀನಿ. ನೋಡೋಣ, ಯಾಕಂದ್ರೆ ಮತ್ತೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು, ಅಲ್ಲಿ ಪೊಲೀಸ್ ಹಿಡಿಬೇಕು ನನ್ನ ಬೈಕ್, ಅದು ಫೈನ್ ಕಟ್ಬೇಕು, ಅಷ್ಟೆಲ್ಲ ಬೇಡ. ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದುಬಿಡೋಣ. Okay, let's go.
अब तुम लोग गलती से अगर नए हो तो सब्सक्राइब करो, वो जो लाल वाला बटन है उस पर अपने जीजा जी फेंक के मारो या फूफा जी, मुझे नहीं पता, बस क्लिक हो जाना चाहिए।
ಓಂ ಶಿವಾಯ ನಮಃ. ಓಂ ವಿಹಾರನಿರತಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹಾತ್ಮನೇ ನಮಃ. ಓಂ ಶಿವಾಯ ನಮಃ. ಓಂ ಯೋಗರೂಪಿಣೇ ನಮಃ. ಓಂ.
One eternity later.
So okay, ನಾನಂತೂ ಧಾರವಾಡಕ್ಕೆ ಬಂದೀನಿ, NTTF stop ಕಡೆ. ಸೊ ಇಲ್ಲಿ ನಮ್ಮ ದೋಸ್ತ್ ಬರ್ತಾನೆ ಪಿಕಪ್ ಮಾಡಕ್ಕೆ. ನೋಡ್ರಿ ಧಾರವಾಡ ಎಷ್ಟು ಕೂಲ್ ಐತಂದ್ರ ಭಾರಿ ಕೂಲ್ ಐತಿ. ಧಾರವಾಡದಾಗ ಇಲ್ಲಿ ಥಿಯೇಟ್ರ್ ಐತಿ, ಭೀಮಾ ಪಿಕ್ಚರ್ ಹಾಕ್ಯಾರ. ಸೊ ಭೀಮಾ ಪಿಕ್ಚರ್ ಹೋಗಿ ನೋಡಿ ಬರ್ರಿ, ಮಸ್ತ್ ಐತಿ. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋನ ಹೋಗಿ ನೋಡಿ ಬಂದೀನಿ. ಸೊ ನೀವು ನೋಡ್ರಿ. Okay,
A few moments later.
ನೋಡ್ರಿ ಕುಂಟ್ಲೆ ಬಂದ, ಶಾರ್ಟ್ ಮ್ಯಾಗ ಬಂದಾನ. ಚಾ ಕುಡಿ ಬಾ, ಇರ್ಲಿ ಬಾ, ಹಂಗ ಹೇಳ್ತಿ ಗೊತ್ತೈತೆ. ಕುಡಿಲಿಲ್ಲ ಅಂದ್ರ ರೊಕ್ಕ ಕೊಡ. ಇಲ್ಲಿ ಭಾಳ ದಿನ ಆದ ಬಳಿಕ ನಾನು ವ್ಲಾಗ್ ಬರಾತಿ, ಏನ್ ಹೇಳ್ತಿ?
ಇಲ್ಲ, ನನ್ನ ಅವತಾರ ಸರಿ ಇಲ್ಲ, ಎದ್ದು ಬಂದೆ ನಂಗ.
ಕ್ರಾಕ್ಸ್ ಶಾರ್ಟ್ ಕೂದ್ಲ ಮಕಾನು ತಕೊಂಡಿಲ್ಲ, ಏನಿಲ್ಲ.
ಏ ತೆಗಿ ಪಾಣ.
ಭಾಳ ದಿನ ಸಿಕ್ಕಾನ ಸಿಕ್ಕಾನ ಈ ತರ ಸಿಗ್ಬೇಕಾ?
ಹೇಳಾರ ಬಾ.
ಸ್ವಲ್ಪ ಚೊಕ್ಕ ಕಿಕ್ಕಾಗಿ ಚಲೋ ತಂಗ ಡ್ರೆಸ್ ಗೀಸಿಂಗ್ ಮಾಡಿ.
ನೀ ಲಾಗ್ ಮಾಡಾಕ ಇಲ್ಲಿ ತನ ಬಂದೆ, ಲಾಗ್ ಮಾಡಾಕ ಇಲ್ಲಿ ತನ ಬಂದಿ.
ಏ ನನಗ್ ಬೇಜಾರಾಗಿದ್ದ ಅಲ್ಲಿ, ಈಗ ಸುಮ್ಮನೆ ವ್ಲಾಗ್ ಹಾಕೈತೆ ಅಂತ ಹೇಳಿ ಬಂದಿನ ಈಗ.
ಹಾ ಹಾ ಹಾ
ಯಾಕಂದ್ರೆ ಕಂಟೆಂಟ್ ಕೂಡ ನೀವೇ ಅದೇ, ವಿಷ್ಣು ಅದಾನ ಅದಕ್ಕೆ.
A few moments later.
ಏ ಸರ ನಮಸ್ಕಾರ ರೀ, ಹೊಳಲೂರ್ಕಿಂಗ್ ಅವನು ಶಾರ್ಟ್ ಅದಾನ.
ಬೇಡ.
ಏನಂತೆ?
ಚಿಲ್ಲರ್ ಇಲ್ಲ ಕಡೆ.
ಯಾಕಲೆ ಚಡ್ಡಿ ಹಾಕೊಂಡು ವಿಡಿಯೋ ಮಾಡಕತ್ತೀನಿ ಇಲ್ಲ ಮಗನ.
ಹಂಗ ಕುತ್ಕೊಂಡಿತ್ತಡಿ, ಕೊಡ್ಲಿ ಏನ್ ಚಿಲ್ಲರ್ ಕೊಡ್ಲಿ ಬೈ ಎಂತ.
ಇದು ಕಿಮ್ಮತ್ತಿಲ್ಲ ಲೇ ಮಗನ, ಇದು ಕಿಮ್ಮತ್ತಿಲ್ಲ.
ಹೊಳೆಲೂರು ಕಿಂಗ್, ಹೊಳೆಲೂರು ಕಿಂಗ್ ಆಗಿ ಹೆಂಗ್ ನೀನು? ಇನ್ನು ನೀನು ನಮಗ 1000 ರೂಪಾಯಿ ಸಾವಿರ ಗಟ್ಲೆ ಕೊಡ್ಬೇಕು ಹಿಂಗ ತೋರ್ಲೆ ಮಜಾ ಮಾಡ್ಬೇಕು.
ಕೊಡ್ತಿದ್ದೆ ನನ್ನ ಕಡೆ, ನೀ ಕೊಟ್ಟಿಲ್ಲ ಇಲ್ಲ ಯಾರು ನನಗೆ.
ಏನಂತೆ ಭಾಳ ದಿನ ಆದ ಬಳಿಕ ವ್ಲಾಗ್ ಒಳಗೆ, ವ್ಲಾಗ್ ಭಾಳ ದಿನ ಆದ್ಮ್ಯಾಗ ಬಂದೆ.
ಇಲ್ಲ ಐತೆ ಪಾರ್ಟಿ.
ಅವತ್ತಲ್ಲ ಉಡುಪ್ಯಾಗ ಸಿಕ್ಕಿದ್ದೆ.
ಇಲ್ಲ ಪಾರ್ಟಿ ಐತಿಲ್ಲ. ಹಾಂ, ನೀ ಯಾಕೆ ವಿಡಿಯೋ ಮಾಡಕತ್ತಿಲ್ಲ ಈಗ?
ಹ್ಞೂ, ಮತ್ತೆ 4 ತಿಂಗಳಾತು. ಕಂಟೆಂಟ್ ಕೊಡೋರು ಅದಾರ, ಅದಕ್ಕೆ ವಿಡಿಯೋ ಮಾಡತ್ತೀನಿ.
ಯಾರು ಬಿಡಲ್ಲ. ಯಾಕೆ ಅಣ್ಣ ವಿಡಿಯೋ ಮಾಡಕತ್ತಾನ?
ನಾ ಬಂದಿದ್ದ ಅದ್ರ ಸಲ ಈಗ ಒಂದ್ ವಿಡಿಯೋ ಹಾಕದಂತ ಹೇಳಿ ಮರ ವಿಡಿಯೋ ಮಾಸಿ ತೋರ್ಸು ಯೂಟ್ಯೂಬ್ ಮ ದೇಖ್ ಸಕ್ಷಿ ಒಂತ ದೇಕ್ಷಿ ದೇಖ ಸೂ ತೋ ಬೋಲ.
ಯಾಕೆ? ದೇख साक्षी तू, साक्षी देख.
ಸಾರಿ, ನಾ ಯಾಕೆ ನಮ್ಮ ಭಾಷೆದಾಗ ಮಾತಾಡತ್ತೀನಿ? ಕನ್ನಡ
ಯೂಟ್ಯೂಬ್.
ಮುಖ ತಕೊಂಡಿಲ್ಲ ಕರೆಗ. ಕನ್ನಡದಾಗ ಮಾತಾಡಿದ್ರೆ ಯೂಟ್ಯೂಬ್ದಾಗ ಬರ್ತೀಯ ಏನ? ಅಲ್ಲಿ ಹಂಗ ಬರ್ತೀವಿ ನೋಡಿ ಹೆಂಗ. ಹಾ, ಮಾತಾಡಿ, ಏನಾದ್ರು ಮಾತಾಡಿ.
Hour later. 2 hours later.
ನೋಡ್ರಿಪ್ಪ, ಆ್ಯಕ್ಚುಲಿ ನಮ್ಮ ಬ್ರದರ್ಗೆ ಏನೈತಿ ಕೆಲಸ ಅಂತ ಕೇಳಾಕ ಬಂದಿದ್ವಿ ಇವನ್ ಸಲುವಾಗಿ. ಇನ್ನೊಬ್ಬ ಅದ, ನಾವು ಟಾಯ್ಲೆಟ್ ಹೋಗ್ಯಾನ. ಬಟ್ ಬ್ರದರ್ಗ ಟೆಂಪ್ರರಿ ಕೆಲಸ ಬೇಕಾಗೈತಿ, ಅವನಿಗೆ ಪರ್ಮನೆಂಟ್ ಕೆಲಸ ಬೇಕಾಗೈತಿ. ಹಂಗಾಗಿ ಟಿಪ್ ಟಾಪ್ ರೆಡಿ ಆಗಿ ಬಂದ. ಜಾಗ ಏನಂತ ಜಾಗಿ ಪ್ಯಾಂಟ್, ಜಾಗಿಂಗ್ ಮಾಡೋ ಶೂಸ್, ಮ್ಯಾಗ ಫಾರ್ಮಲ್ ಶರ್ಟ್ ಹಾಕೊಂಡು ಬಂದಾನ. ಕೆಲಸ ಕೇಳಕ್ ಬಂದೀವಿ. ಎಲ್ಲಿಂದ? ಧಾರವಾಡ್ಲಿಂತ್ರ ಗಾಮನಗಟ್ಟಿ ಅಲ್ಲ. ಭಾಳ ಅಂದ್ರ ಭಾಳ ಫ್ಯಾಕ್ಟ್ರಿಗಳು ಅದಾವ, ಸಾಕಷ್ಟು ಅದಾವ ಇಲ್ಲೆಲ್ಲ.
ಇವ್ರು ಕಾಣತಿಲ್ಲ.
ಆದ್ರ ಒಂದ್ ಬ್ರದರ್ ಅದ, ನಾವು ಟಾಯ್ಲೆಟ್ ಹೋಗ್ಯಾನ. ಸೊ ಅವನು ಒಂದು ನೋಡ್ಬೇಕ. ಸೊ ಕೆಲಸ ಸಿಕ್ಕ್ರ ಚಲೋ, ನಿನಗೂ ಕೆಲಸ ಸಿಗ್ಲಿ, ಆಲ್ the best. ಕೆಲಸ ಸಿಗ್ಲೇ ಬ್ಯಾಡ ನಿನಗೆ? ಸಿಗ್ಬೇಕು ಬೇಡ?
ಸಿಕ್ಕರೆ ಚಲೋ ಆಕೈತಿ.
ಸಿಕ್ಕರ ಚಲೋ ಹಾಕನಂತಾನ, ಇಲ್ಲ ಅಂದ್ರೆ ಇಲ್ಲ. ಅವನಿಗೇನ್ರಿ. ಹುಬ್ಬಳ್ಳಿಲಿಂದ ಧಾರವಾಡಕ್ಕೆ ಬಂದೀನಿ. ಇವನಿಗೆ ಹಂಗ ಮೀಟ್ ಆಗಾಕ ಸ್ವಲ್ಪ ಟೈಮ್ ಪಾಸ್ ಆಕೈತೆ ಅಂತ ಹೇಳಿ. ಬಟ್ ಇವ್ರು ನೋಡಿದ್ರ ಕೆಲ್ಸಕ್ಕೆ ಧಾರವಾಡಲಿಂತ್ರ ಗಾಮನಗಟ್ಟಿಗೆ ಬಂದಾರ. ಇಲ್ಲಿ ಸಾಕಷ್ಟು ಕಂಪ್ನಿಗಳು ಅದಾವ, ಹಂಗಾಗಿ ಇನ್ನೂ ಕೆಲಸ ಕೇಳ್ಬೇಕು. ಬಟ್ ಇವಂದು ಇಂಟರ್ವ್ಯೂ ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ. ಸೊ ನೋಡೋಣಂತ ಏನಾಕೈತಿ ಮುಂದೆ. ಕೆಲಸ ಸಿಕ್ಕರೆ ಚಲೋ ಆಕೈತಿ, ಹೌದಿಲ್ಲ? ಏ ನಿನಗೆ ಫಸ್ಟ್ ಆಫ್ ಆಲ್ ನಿನ್ ಕೆಲಸ ಬೇಕೋ ಬೇಡ?
ಬೇಕಲೇ.
ಯಾಕಂದ್ರೆ ನಿನಗೆ ಆ ಮನುಷ್ಯಾಗ ಕೆಲಸ ಬೇಕಾಕೈತೆ ಅನ್ನೋದು ನಿನ್ ಕಡೆ ಫೀಲಿಂಗ್ ಇಲ್ಲ.
ಮತ್ತೆ ಹೆಂಗಿರ್ಬೇಕು?
ಬೇಕೋ ಬೇಡ ಹಂಗ ಆಗ್ಬಿಟ್ಟೈತಿ ನಿಂದು, ಹೌದಿಲ್ಲ? ಇನ್ನೊಬ್ಬ ಬ್ರದರ್ ಅದಾನ, ಇವ್ನು ಟಾಯ್ಲೆಟ್ ಹೋಗ್ಯಾನ. ಸೊ ಅವನಿಗಂತೂ ಕೆಲಸ ಬೇಕಾ ಬೇಕಾಗೈತಿ. ನೋಡೋಣ ತಡ್ರಿ, ಫಸ್ಟ್ ಅವನಿಗೆ, ಅವ್ನ್ ಬರ್ಲಿ ಹೊರಗ ಹೋಗ್ಯಾನ.
ಕೆಲಸ ಬೇಕಾದವ ಆರಾಮ್ ಬಂದಾನ, ಏನು ಇಲ್ದಂಗ. ಈಗ ಕೆಲಸ ಬೇಕಾದವ ಬೇಡದವ ಥೂ ಏನ್ ಮಾತಾಡ.
ಎಲ್ಲ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಮ್ಮ ಅಣ್ಣನ ಕೆಲಸ ಸಿಕ್ತಂತ ಹೇಳತ್ತಾನ, ಹೌದಿಲ್ಲ? ಭಾಳ ಖುಷಿ ಆಗ್ಬಿಟ್ಟಾನ.
ಹಾಂ, ಓಕಿನ ಪಕ್ಕ ಈ ಸಲ ಕಪ್ ನಮ್ದು.
ತಿಂಗಳ ಅಂದ್ರ ಪೇಮೆಂಟ್ ಐತಿ, ಪೇಮೆಂಟ್ ಒಳಗೆ ಏನು ಕಟ್ಟಿಲ್ಲ. ಸೊ ಊಟ ಗೀಟ ಎಲ್ಲ ಅವ್ರದ, ಊಟ ಅವ್ರದಿಲ್ಲ, ಬಟ್ ಊಟದ ಸಾಮಾನೆಲ್ಲ ಕೊಡ್ತಾರ, ಊಟ ನಾವು ಮಾಡ್ಕೋಬೇಕು.
ತಡಿಲೆ ತಡಿಲೆ, ಸ್ಮಾರ್ಟ್ ನೋಡಲ್ಲ.
ಆಮೇಲೆ
ರೂಮ್ ಅವ್ರದ.
ರೂಮ್ ಅವ್ರದ. ಸೊ ಪೇಮೆಂಟ್ನಾಗ ಏನು ಕಟೌಟ್ ಇಲ್ಲ, ಏನಿಲ್ಲ. ಸೊ ಪೇಮೆಂಟ್ ಫುಲ್ ಕೊಡ್ತಾರೆ.
ಏನು ಸಂಬಂಧ
ಓಕೆ, ಕೆಲಸ ಸಿಕ್ತ ಅಣ್ಣ ಖುಷಿ ಆಗ್ಯಾನ. ಮತ್ತು ಫಸ್ಟ್ ಪೇಮೆಂಟ್ ಅಂದ್ರೆ ಪೇಮೆಂಟ್ ಅಂತಲ್ಲ, ಇನ್ ಮ್ಯಾಗ ಸಿಗುದಿಲ್ಲ ಅವ.
ಸಿಗಂಗಿಲ್ಲ.
ಇನ್ನೆಲ್ಲ ಸಿಕ್ಕರು ಡೈರೆಕ್ಟ್ ದಸರಾಗ ಅವ್ರ ಊರಿಗೆ ಹೊಳ್ಯಾಲೂರು.
ಸಿಗ್ತೀನಿ ಫೋನ್ಯಾಗ ಫೋನ್ಯಾಗ. ಪಕ್ಕ ನೋಡು. ಹ್ಞೂ,
ಸೊ ಅಲ್ಲೇ ಸಿಗ್ಬೋದು ಅಂತ ಹೇಳ್ತೀನಿ, ಯಾಕಂದ್ರೆ ಗ್ಯಾರಂಟಿ ಇಲ್ಲ.
ಬಿಡ್ಲಿ ಹೋಗ್ಲಿ, ಸಾಕು ಬಿಡ್ಲಿ.
ಸೊ ಓಕೆ ಫ್ರೆಂಡ್ಸ್, ನಾವು ಬಂದೀವಿ ಇಲ್ಲಿ ಬಿಗ್ ಮಿಶ್ರಾ ಪೇಡ.
ನಾನು
ಬರೇ ಫುಟೇಜ್ ಬೇಕೇನು? ಬರೇ ಫುಟೇಜ್ ನೋಡಿದ್ರು ಬೇಕಂತೇನು?
ಇವನು ನೋಡಂಗ ನೋಡಿ, ಇವಂದು ಎಷ್ಟು ವರ್ಷ ಸಿಗ್ತಾನೆ.
ಈಗ ಯಾರು ಅಂದ್ರ ಇಲ್ಲೇ ಸ್ವಲ್ಪ
ಪಾಪ ಅದು ಕರ್ಮನೇ ಇಲ್ಲ ಅದಕ್ಕೆ. ಅದಕ್ಕೆ ಸರ್ವಿಸ್ ಗಾಡಿ ಸಿಗ್ತಾರ ಪಜಿತ್ ಭಾಳ ಪ್ರಾಬ್ಲಮ್. ಈಗ ನಾವು ಕರ್ಮ ಮಾಡಿಯಪ್ಪ, ನಾ ಅನುಭವಿಸಿದ್ ಅನುಭವಿಸ್ತೀವಿ. ಈಗ ಆಲ್ರೆಡಿ ಸರ್ವಿಸ್
ಅಲ್ಲಿ ಪಾಪ ಇನ್ನೂ ಒಂದು
ಪಟ್ನ ಹೇಳಿ, ಪಟ್ನ ಹೇಳಿ, ಏನು ಕೊಡಿಸ್ತಿ?
ದೀಪಾ
ಏನು
ಒಣ ಸಗಣಿ
ಕೊಡ್ಸಾತನ.
ಕೊಡಿಸ್ತಿ ಪಟ್ನ ಹೇಳು.
ಒಣ ಸಗಣಿ.
ನಾನು ಕೊಡಿಸ್ತೀನಿ, ಬಿಲ್ ಕೊಡು.
ಹಾಂ, ನಾ ಬಿಲ್ ಕೊಡ್ತೀನಿ, ನಾ ಬಿಲ್ ಕೊಡ್ತೀನಿ.
ಇಲ್ಲ ಬಿಲ್ ಕೊಡ,
ಆ ಹಳಿಗೆ ಬಂದು ನಿಂಗೆ ಕೊಡ್ತೀನಿ, ನೀನು ರೊಕ್ಕ ಕೊಡು.
ಬೇಡ, ನಾನು ಕೊಡಿಸ್ತೀನಿ, ನೀ ಬಿಲ್ ಕೊಡು, ನೀ ಕ್ಯಾಶ್ ಕೊಡು.
ಹೆಂಗೆ ಮಾಡ್ತಿ?
ಕರೆಕ್ಟ್ ಐತಿ ಹೌದಿಲ್ಲ?
ನಾನ್ ಬಿಲ್ ಕೊಡ್ತೀನಿ.
ಕರೆಕ್ಟ್ ಐತಿ? ಇಲ್ಲ ಇಲ್ಲ, ನಾ ಕೊಡಿಸ್ತೀನಿ, ನೀ ಬಿಲ್ ಕೊಡು.
ಬಿಲ್ ನೀ ಕೊಡ್ತೀಯಾ? ನೀ ಬಿಲ್ ಕೊಡ್ತೀಯಾ? ಯಾಕೆ ಒಂದಕ್ಕೆ ರೆಡಿ ಆಗ,
ನಾ ತಿಂತೀನಿ ಅಷ್ಟ.
ಒಂದಕ್ಕೆ ರೆಡಿ ಆಗ್ಬೇಕಪ್ಪ. ಏನು ಮಾಡೋದು?
ನೀ ಈ ಕಡೆ ಇಲ್ಲ, ಆ ಕಡೆ ಇಲ್ಲ, ನಡಿ.
ಚಕ್ಕ ನೀ ಕರೆಕ್ಟ್ ಒಂದಕ್ಕೆ ರೆಡಿ ಆಗ. ಒಂದಕ್ಕೆ ಒಂದು ಕೇಳಿ ಬಿಲ್ ಕೊಡ್ತೀಯಾ?
ಯವ್ವ, ನಾವಲ್ಬನ ಈ ಮಾತು ಹೇಳ್ತಿದ್ದಿಲ್ಲ.
ನೀ ಬಿಲ್ ಕೊಡ್ತೀಯಾ? ನೀ ಬಿಲ್ ಕೊಡ್ತೀಯಾ?
ಇಲ್ಲ ಇಲ್ಲ ಕೊಡಂಗಿಲ್ಲ.
ಹಾಂ, ಎಷ್ಟು ಎಷ್ಟು ಜಿಲಿ ಚೇಂಜ್ ಆಯ್ತು ನೋಡಿ ಈಗ.
ವಿಚಾರ ಮಾಡಿದೆ ನಾನು.
ಯವ್ವ ನಡಿ. ಪಟ್ನ ಹೇಳಿ ಏನು ಕೊಡ್ಸ, ಪಟ್ನ ಹೇಳಿ ಏನು ಕೊಡ್ಸಲ್ಪ.
ಕೇಕ್ ಅವಸ್ಥೆ ಖಾಜಲ್ ಪರ ಹರಿತಿನ ಜಮಕ್ ಹೆಂಗೆ ಆಯ್ತು?
ಕೊಡಿಸ್ಲೇ ದೀಪ,
ಚೇರ್ ಹಂಗೆ ಇಟ್ಟಾರ ಏನೋ, ನಾ ಎಲ್ಲಿ ಬೀಳಾತಿದ್ದೆ ಅಂತ ಮಾಡಿ ನಾವು ಎಲ್ಲ ನೋಡಿರ್ಲಿ.
ಯಾರು ಕುಂದ್ರ
ಜಳಕ ಮಾಡಿಲ್ಲಲ್ಲ ಮುಂಜಾನೆ, ಇಲ್ಲಿ ಮಾಡು, ಪಟ್ನ ಮಾಡು, ಸ್ವಚ್ಛರಾಗ್ತಿ.
ನೀನು ಮಾಡಿಲ್ಲ ಬಾ, ಗೊತ್ತೈತಿ.
ನಾನು ಆ್ಯಕ್ಚುಲಿ 2 ದಿನ ಆತ ಮಾಡಿಲ್ಲ, ಬಟ್ ಮನೆಗೆ ಹೋಗೇ ಮಾಡ್ತೀನಿ.
ನೀನು ಮಾಡಿಲ್ಲ.
ದೂರ ಹೋದ.
A few moments later.
ಈಗ ಎಲ್ಲರೂ ಒಂದೊಂದು ಸಮೋಸ ತೊಗೊಂಡಿವಿ, ಇನ್ನೊಂದು ಗಿರ್ಮಿಟ್ ತರಿಸಿವಿ, ಬರ್ತೈತಿ.
ತಗೋತೀನಿ ಮತ್ತೆ ಸ್ವಲ್ಪ ತಿನ್ಬೇಕು. ನಮ್ಮ ಇಬ್ರಿಗೆ ಆಗುತ್ತಲ್ಲ ಸಾಲಲ್ಲ ಅಷ್ಟು. ಇನ್ನಿಬ್ರು ತಿಂತ ಎಂಜಾಯ್ ಮಾಡ್ಲಿಪ್ಪ ಹೋಗ್ಲಿ. ನಾನು
ಅಲ್ಲ, ನಾವಿಬ್ರು ಇದ್ರಾಗ ಶೇರ್ ಮಾಡ್ಬೇಕ. ತಾ ನೋಡಲ್ಲ ಎಷ್ಟು ಹಾಕೊಂಡ ಇಲ್ಲ ನೋಡ್ರಿ ಇಲ್ಲಿ. Badami king.
So hey, what's up guys? I'm here For you.
ಮುಂದೆ ಸಾರಿ, ಇದು ನೋಡಬೇಡ್ರಿ, ಇದು ನೋಡ್ರಿ. ಅಯ್ಯೋ ಮಸ್ತ್ ಐತಲ್ಲಿ ಪ್ಲೀಸ್.
ಹಾಯ್ ಗಾಯ್ಸ್, ನೋಡ್ರಿ ನಮ್ಮ ಟೆರೇಸ್.
ಏನೇ ಕೈ ಹೆಂಗೆ ಮಾಡಿದಿ? ಬ್ಯಾರೇನೆ ಕೇಳಿಸ್ತಾವ ಅಂತ. ಇಲ್ಲಿ ಡ್ಯಾನ್ಸ್ ಮಾಡ್ತೀರಿ?
So what's up guys, ನಾವೀಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕಂತ ಬಂದೀವಿ.
ವಾಟ್ಸಪ್ ಗೈಸ್ ಇಲ್ಲ, ಓನ್ಲಿ ಇನ್ಸ್ಟಾಗ್ರಾಮ್ ಗೈಸ್.
ನೋಡೋಣ, ರೀಲ್ಸ್ ಮಾಡ್ಬೇಕಂತ ಮಾಡೀವಿ.
ಇವಾಗ ಸೊ ನಾ ದೀಪಕ್ ಡ್ಯಾನ್ಸ್ ಕಲ್ಸಕ್ ಅಂತೇಳಿ ಬಂದಾನ. ಸೊ ನಮ್ಗೆ ಬರಂಗಿಲ್ಲ, ನಾವು ಟ್ರೈ ಮಾಡಕ್ ಬಂದೇವಿ.
ನಾ ಬರ್ಸಿ ಮಗ ಅವಂಗ ಬರಂಗಿಲ್ಲ
ಯಾರು ಇವಂಗ?
ನಿನಗ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಭಾಳ ಮಜಾ ಆಗೈತಿ. ಬಟ್ ಈ ವ್ಲಾಗ್ ಒಳಗೆ ನಾನು ಕಟ್ ಮಾಡಿ ಹಾಕಬೇಕಾಕೈತಿ, ಹಂಗಾಗಿ ಸೊ ಕಟ್ ಹಾಕೋ ನೋಡೋಣ ಎಷ್ಟು ಆಕೈತಿ ನನ್ನ ಕಡೆ ಅಷ್ಟು ಟ್ರೈ ಮಾಡ್ತೀನಿ.
ಆಬ್ವಿಯಸ್ಲಿ. ಹಲೋ ಹಲೋ
ಈ ವ್ಲಾಗ್ ವಿಡಿಯೋ ನೋಡೋಣ.
ತಮ್ಮ ಹೊರಗೆ ಬಾ.
ನಿಮ್ಮ ಮುಂದೆ ಎಲ್ಲರ ನಿಮ್ಮ ಕಡೆ ಸಿಕ್ಕರೆ ಮತ್ತೆ ಬರ್ತೀನಿ ನೆಕ್ಸ್ಟ್ ಟೈಮ್, ಅವಾಗ ಎಲ್ಲರೂ ಹೋಗೋಣಂತ.
ಓಕೆ ಗಾಯ್ಸ್, ನೆಕ್ಸ್ಟ್ ಬರ್ತಾನ, ವಿಡಿಯೋ ಮಾಡ್ತಾನ.
ಹೇಳ್ತ್ಯಾ ನೀ ಯಾರ?
ಇಲ್ಲ.
ನೆಕ್ಸ್ಟ್ ಬರ್ತಾನಂತ ಇನ್ನೊಂದ್ ಒಂದ್ ವಾರ ಬಿಟ್ಟ, ಅವಾಗ ಮಾಡೋಣಂತ ವಿಡಿಯೋ. ಇದ್ರಕ್ಕೆ ಮಜಾ ಮಾಡ್ತೀವಿ ಮುಂದಿನ ವಾರ.
ಹಾಂ, ನೆಕ್ಸ್ಟ್ ಈಗ ಈ ವ್ಲಾಗ್ ವಿಡಿಯೋದಾಗ ಇವ ಮಿಸ್ ಆಗ್ಯಾನ, ಯಾಕಂದ್ರೆ ಸ್ಕೂಲ್ ಇತ್ತು, ಸ್ಕೂಲಿಗೆ ಹೋಗಿದ್ದ.
ಸ್ಕೂಲಿಗೆ ಹೋಗಿದ್ದೆ ನಾನು.
ನೋಡಿ, ನೆಕ್ಸ್ಟ್ ಟೈಮ್ ನಾನು ಸಂಡೇ ಬರ್ತೀನಿ, ಅವಂದು ಸುಟಿ ಇರ್ತೈತಿ. ಸೊ ಎಲ್ಲರೂ ಸೇರಿ ಮಜಾ ಮಾಡೋಣಂತ, ಎಲ್ಲರೂ ಹೋಗಿ ಸ್ವಲ್ಪ ದೂರ, ಇದಕ್ಕಿಂತ ಬೆಟರ್ ವೀಡಿಯೋ ಮಾಡೋಣಂತ.
ಎಲ್ಲರ ಹೋಗ್ಬೇಕ್ ಮಾಡೀವಿ.
ಸೊ ಓಕೆ, ಇವತ್ತಿನ ವ್ಲಾಗ್ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡತ್ತೀರಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಎಲ್ಲರಿಗೂ ಹೆಚ್ಚಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಿ ಆದಷ್ಟು ಜಲ್ದಿ. ಓಕೆ.
ಸಬ್ಸ್ಕ್ರೈಬ್.